ನಿನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತ್ತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತ್ತಿ, ನಿನ್ನ ಜೋಡಿ ಮಾತಾಡೋದೈತಿ. ಬಾಳ ದಿನದ ಮಾಡೇವಿ ಪ್ರೀತಿ, ನಿನ್ನ ಬಿಟ್ಟಿರಕ್ಕಾಗವಲ್ದ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಲಿರತೈತಿ. ಏ ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನೀ ಕುಂತಿದಿ ಕುರ್ಚದ ಮ್ಯಾಗ, ನನ್ನ ಕಣ್ಣ ನಿನ್ನ ಮ್ಯಾಗ, ಮನಸೈತಿ ನಿನ್ನ ಮ್ಯಾಗ. ಕುಡಿ ಬಾಳೋನು ಬಾ ಬೇಗ, ಕುಡಿ ಆಡೋನು ಬಾ ಬೇಗ. ನಿಮ್ಮಪ್ಪ ಮನಿಯಾಗ, ನಿಮ್ಮಪ್ಪ ಮನಿಯಾಗ.
ಇಲ್ಲ ಇಲ್ಲ, ಕಾಣಲ್ಲ.
ಮನಸೈತಿ ನಿನ್ನ ಮ್ಯಾಗ, ಕುಡಿ ಬಾಳೋನು ಬಾ ಬೇಗ, ಕುಡಿ ಆಡೋನು ಬಾ ಬೇಗ.